ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪೂರ್ಣಿಮಾ. ಇವತ್ತು ಗಂಡಸರನ್ನು ಕೊಲ್ಲಿರಿ ಈ ಪುಸ್ತಕದ ರಿವ್ಯೂ ಮಾಡಬೇಕು, ಆಯಿತಾ? ನಂಗೆ ನಿಜವಾಗ್ಲೂ ನಗುನೇ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಏನು ಬರ್ದಿದ್ದಾರೆ ಗೊತ್ತಾ, ಸಖತ್ತಾಗಿ ಬರ್ದಿದ್ದಾರೆ. ಅದು ನಾನು ಇನ್ಸ್ಟಾಗ್ರಾಮಲ್ಲೂ ಹೇಳಿದ್ದೀನಿ, ಶಾರ್ಟ್ಸಲ್ಲಿ. ಇದು ಬಿಗಿನರ್ಸ್ಗಂತೂ ಅಲ್ವೇ ಅಲ್ಲ, ನಿಮ್ಗೆ ನಾಲ್ಕಾಣಿ ಭಾಗನೂ ಅರ್ಥ ಆಗಲ್ಲ ಇದರಲ್ಲಿ ಏನಿದೆ ಅಂತ ಅನ್ನೋದು. ಸಕ್ಕತ್ತಾಗಿದೆ. ನಿಮಗೆ ಸೆನ್ಸ್ ಆಫ್ ಹ್ಯೂಮರ್ ಇದ್ದರೆ, ನಿಮಗೆ ಸಾಹಿತ್ಯನ ಅರ್ಗಿಸ್ಕೊಳ್ಳೋದು ಗೊತ್ತಿದ್ರೆ, ರಾಜಕೀಯ ವಿಶ್ಲೇಷಣೆ ಗೊತ್ತಿದ್ರೆ, ಅದು ಹಂಗಿದಾಗ ಮಾತ್ರ ನಿಮಗೆ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ ಇದು. ಪುಸ್ತಕದ ಹೆಸರು ಗಂಡಸರನ್ನು ಕೊಲ್ಲಿರಿ. ಇದಕ್ಕೆ ವಿಭಾ ಸಾಹಿತ್ಯ ಪ್ರಶಸ್ತಿ ಬಂದಿದೆ 2023ರಲ್ಲಿ. ಬರ್ದಿರೋ ಹೆಸರು ಸವಿರಾಜ್ ಆನಂದೂರು ಅಂತ ಹೇಳಿ, ಹಾಸನ್ ಕಡೆಯವರು ಅಂತ ಅನ್ಸುತ್ತೆ. ಸಕ್ಕತ್ತಾಗಿ ಬರ್ದಿದ್ದಾರೆ. ಏನು ಪ್ರೌಢಿಮೆ ಅಂತೀರಾ ಬರ್ದಿರೋ ಬರವಣಿಗೆ. ಗೊತ್ತಿಲ್ಲ, ನಾನು ಅವ್ರನ್ನ ಮುಖತಃ ಭೇಟಿಯಾಗಿಲ್ಲ. ನನಗೆ ಈ ಪುಸ್ತಕನ ಯಾರೋ ಕಳಿಸ್ಕೊಟ್ಟಿದ್ದು ಇನ್ಸ್ಟಾಗ್ರಾಮಿಂದ. ತುಂಬ ಆಭಾರಿ. ನಾನು ಓದಿರೋ ಎಷ್ಟೋ ಪುಸ್ತಕಗಳಲ್ಲಿ ತುಂಬ ಸ್ವೀಟೆಸ್ಟ್ ಪುಸ್ತಕ, ಎಷ್ಟು ಖುಷಿ ಕೊಟ್ಟಂತಹ ಪುಸ್ತಕಗಳಲ್ಲಿ ಒಂದು ಗಂಡಸರನ್ನ ಕೊಲ್ಲಿರಿ. ಇದರ ಬೆಲೆ ಕೇವಲ 100 ರುಪೀಸ್ ಅಷ್ಟೇ, 100 ರೂಪಾಯಿ ಮಾತ್ರ. ಎಲ್ಲೆಲ್ಲೋ ಕಳೆದ್ಬಿಡ್ತೀವಂತೆ. ಒಂದು 100 ರೂಪಾಯಿ ಕೊಟ್ಟು ಪುಸ್ತಕ ತಗೊಳಕ್ಕಾಗಲ್ವಾ? ತಗೊಳ್ಳೋಣ. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಅದರಲ್ಲಿ ಒಂದಷ್ಟು ಏನು ಕವಿತೆಗಳ ಬಗ್ಗೆ ವಿಮರ್ಶೆ ಮಾಡುವ ಇವತ್ತು. ಗೊತ್ತಿಲ್ಲ ನಾನು ಎಷ್ಟು ನಗ್ತೀನೋ ಏನೋ, but you have to bear me. ನನ್ನನ್ನು ಸ್ವಲ್ಪ ತಡ್ಕೋಬೇಕು ನೀವಿವತ್ತು. ಫಸ್ಟ್ ಇದಕ್ಕೆ ಬಂದ್ಬಿಡೋಣ. ಫಸ್ಟು ಕವನ ನಾನು ತಗೋತಾ ಇರೋದು ಬುದ್ಧ ಚರಿತ ಅಂತ. ಬುದ್ಧ ಮನೆ ಬಿಟ್ಬಿಟ್ಟು ಹೋದ ಅಲ್ವಾ, ಹೋಗೋಕ್ಕಿಂತ ಮುಂಚೆ ಪಾಪ ಅವನಿಗೆ ನನ್ನ ಮಕ್ಕಳನ್ನ ಯಾರು ನೋಡ್ಕೊತಾರೆ, ನನ್ನ ಹೆಂಡ್ತಿನ ಯಾರು ನೋಡ್ಕೊತಾರೆ ಅಂತ ಯೋಚನೆಯೇ ಇರಲಿಲ್ಲ. ಯಾಕೆ ಹೇಳಿ, ಅಗರ್ಭ ಶ್ರೀಮಂತ ದೊಡ್ಡ ರಾಜ ಅವನು. ಅರ್ಧಕ್ಕೆ ಬಿಟ್ಬಿಟ್ಟು ಹೋದ್ರೂ ಇರೋ ಆಸ್ತಿ ಎಲ್ಲನೂ ಅನುಭವಿಸಿ ಹೆಂಡತಿ ಮಕ್ಕಳು ಚೆನ್ನಾಗಿರ್ತಾರೆ ಅಂತ ಅಲ್ವಾ. ಅದಕ್ಕೆ ಏನು ಯೋಚನೆ ಮಾಡಿದೆ, ಹೆಂಡತಿ ಮಕ್ಕಳೆಲ್ಲ ಬಿಟ್ಬಿಟ್ಟು ರಾತ್ರೋರಾತ್ರಿ ಬುದ್ಧ ಹೊರಟ್ಬಿಟ್ಟ. ಯಾರು? ಗೌತಮ. ಆಮೇಲೆ ಬುದ್ಧ ಆಗಿದ್ದವನು. ಆದರೆ ಸಪೋಸ್ ಗೌತಮ ಬುದ್ಧ ಏನಾದರೂ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿದ್ರೆ ಹೆಂಗಿರ್ತಿತ್ತು ಅಂತ. ಜಗದ ಗೋಳನ್ನು ಕಂಡು ಸಿದ್ಧಾರ್ಥನೆದೆ ಕರಗಿತ್ತು. ರಾತ್ರೋರಾತ್ರಿ ಮನೆ ಬಿಟ್ಟು ಹೊರಟವನ ಬಾಗಿಲಲ್ಲೇ ತಡೆದು ನಿಲ್ಲಿಸಿದಳು ಯಶೋಧರೆ. ಮನೆ ಬಿಟ್ಟು ಹೋಗುವಾಗ ಯಶೋಧರೆ ಇರೋ ಒಂದೆರಡು ನಿಮಿಷ ನಿಂತ್ಕೋ ಅಂತ ನಿಲ್ಲಿಸಿದ್ಲಂತೆ ಅವ್ರನ್ನ. ನಾಳೆ ಭಾನುವಾರ, ಉಪ್ಪಿಟ್ಟಿಗೆ ಸಾಸಿವೆ ಖಾಲಿಯಾಗಿದೆ, ಹೋಗುವ ಮುಂದ ಒಂದು ಉಪಕಾರ ಮಾಡು ನೀನು, ಗೋಳಿಲ್ಲದ ಊರಿನ ಸಾಸಿವೆಯ ತಾಮಾರಯ್ಯ ಅಂತ ಅಂದ್ಲಂತೆ. ಉಪ್ಪಿಟ್ಟಿಗೆ ಸಾಸಿವೆ ಖಾಲಿಯಾಗಿದೆ, ಹೋಗ್ಬಿಟ್ಟು ಯಾರ ಮನೇಲಿ ಗೋಳು ಜಂಜಾಟಗಳಿರುವ ಹೋಗು ಸಾಸಿವೆ ತಗೋಬಾ ಅಂತ ಹೇಳಿ ಕಳಿಸ್ತಾಳಂತೆ. ರಾತ್ರಿ ಇಡೀ ಅಲ್ದಾಡ್ತಾನಂತೆ ಅವನು. ಬೆಳಗ್ಗೆ ಎದ್ದಾಗ ಬರಿಗೈಯಲ್ಲಿ ವಾಪಸ್ ಬರ್ತಾನಂತೆ ಗೌತಮ. ಯಶೋದೆ ನಗ್ತಾ ಹೇಳ್ತಾಳಂತೆ, ಗೋಳಿಲ್ಲದ ಊರಿಲ್ಲ ಗಂಡಸೇ, ಯಾವ ಊರಲ್ಲಿ ಯಾವ ಮನೆಯಲ್ಲಿ ಗೋಳಿರೋದಿಲ್ಲ, ಈ ಗೋಳ್ಗೆಲ್ಲ ಎದುರ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇದೆಯಲ್ಲ, ಹೋಗು ಹೋಗು, ನಿನ್ನ ಮಗ ಅಳ್ತಿದ್ದಾನೆ ರಾಹುಲ್, ಈಗ ನಿನ್ನ ಮಗನ ಗೋಳನ್ನು ಕೇಳು ಎಂದವಳೆ ಕಿಚನ್ ಹೊಕ್ಕು ಮಿಕ್ಸಿ ಗಿರ್ರೆನಿಸಿದಳು. ಅವನು ಹೇಳ್ತಾಳಂತೆ, ಇದಕ್ಕೆಲ್ಲ ಯಾರಾದರೂ ಹೆದರ್ಕೊಂಡು ಮನೆ ಬಿಟ್ಟು ಹೋಗ್ತಾರಾ, ಹೋಗಲ್ಲಿ ಮಗು ಅಳ್ತಾ ಇದೆ ಹೋಗು ಕೇಳೋಗು ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋಗ್ಬಿಟ್ಟು ಮಿಕ್ಸಿ ಆನ್ ಮಾಡಿ ಅಡುಗೆ ಮಾಡೋಕೆ ಶುರು ಮಾಡ್ತಾಳಂತೆ. ರಾಹುಲನ ಡೈಪರ್ ಬದಲಿಸುತ್ತಲೇ ಉಪದೇಶ ನೀಡಿದ ಬುದ್ಧ, ಹಸುಗೂಸುಗಳು ಮೂರೂ ಕಾರಣಕ್ಕೆ ಪಿಟಿ ಪಿಟಿ ಮಾಡುತ್ತವೆ ಅವನು ಹೇಳಿದ್ನಂತೆ. ಅವನ ಮಗ ಪಾಪ ಏನು ಹೊಲ್ಸು ಮಾಡ್ಕೊಂಡಿರ್ಬೇಕು, ಡೈಪರ್ ಚೇಂಜ್ ಮಾಡೋಣ ಅಂತ. ಯಾಕಂದರೆ ಮಕ್ಕಳು ಅಳುವಾಗ ಯೂಶ್ವಲಿ ಡೈಪರ್ ಚೇಂಜ್ ಮಾಡಬೇಕೇನೋ ಅಂತಲೇ ಯೋಚನೆ ಮಾಡ್ತಾರೆ ಎಲ್ಲರೂ. ಸೊ ಅವನು ಡೈಪರ್ ಚೇಂಜ್ ಮಾಡೋಕೆ ಹೋಗ್ತಾನಂತೆ. ಅವನು ಹೇಳ್ತಿದ್ದಾನೆ, ಮೂರು ಕಾರಣಕ್ಕೆ ಮಕ್ಕಳು ಅಳ್ತವಂತೆ. ಒಂದು, ತುಂಬ ಹೊಟ್ಟೆ ಹಸ್ದಾಗ, ಎರಡನೇದು ಅವ್ರ ಡೈಪರು ಒದ್ದೆ ಆದಾಗ, ಮೂರನೇದು ಯಾವ ಬಡ್ಡಿ ಮಗನ್ ಗೊತ್ತು. ಒಂದೊಂದ್ಸಲ ಸಣ್ಣ ಮಕ್ಳಿರ್ತಾವಲ್ಲ, ನಂಗಿನ್ನೂ ಮಕ್ಕಳಿಲ್ಲ. ಸೊ ಬಟ್ ನಾನು ನೋಡಿದ್ದೀನಿ ಅಕ್ಕ ತಂಗಿ ಆಂಟಿ ಅವ್ರ ಪಾಪುಗಳನ್ನ ತುಂಬ ಪಿಟಿ ಪಿಟಿ ಮಾಡ್ತಾವ, ಅದು ಏನು ಕಳ್ತಾವಂತಾನೆ ಗೊತ್ತಾಗಲ್ಲ. ಅವ್ನ ತಲೆ ಚಿಚ್ಕೊಂಡು ಹೇಳ್ತಾ ಇರ್ತಾನಂತೆ. ಈ ಕಥೆನ ನಾನು ನನ್ನ ಮಗಳು ಅಪ್ಪ ಬುದ್ಧನ ಬಗ್ಗೆ ಒಂದು ಕತೆ ಹೇಳು ಅಂದಾಗ ಹೇಳ್ದೆ ಅಂತ ಬರ್ಕೊಂಡಿದ್ದಾರೆ ಸವಿರಾಜ್ ಆನಂದೂರವರು. ಯಪ್ಪ, ಇನ್ನು ತುಂಬ ಇದಾವೆ ಅವು, ಅದರ ಇಂಟೆನ್ಸಿಟಿ ಬಹಳ ಇದೆ. ನಾನು ಅದನ್ನು ಡಿಸ್ಕಸ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ನೀವು ಅದನ್ನು ಪುಸ್ತಕನ ದುಡ್ಡು ಕೊಟ್ಟು ತಗೊಂಡು ಓದಿ, ಯಾಕಂದರೆ ಬರೆದವರು ಬದುಕಬೇಕಲ್ವಾ. ಹಾಗಾಗಿ ಏನೋ ಒಂದು ಒಳ್ಳೇದು ಹೇಳೋಕೆ ಹೊರಟಿದ್ದಾರೆ, ಅವ್ರಿಗೆ ನಾವೆಲ್ಲ ಸಪೋರ್ಟ್ ಮಾಡಬೇಕು ಕನ್ನಡಿಗರಾಗಿ. ಕನ್ನಡದ ಸಾಹಿತ್ಯ ಲೋಕವನ್ನು ಬೆಳೆಸೋದು ಹೇಗೆ ಅಂದರೆ ಈ ರೀತಿ ಕಷ್ಟಪಟ್ಟು ಒಳ್ಳೆ ಪದಜೋಡಣೆ ಮಾಡಿ ಬರೆದಿರುವಂತಹ ಸಾಹಿತಿಗಳಿಗೆ ನಾವು ಈ ರೀತಿ ಪ್ರೋತ್ಸಾಹಿಸಬೇಕು. ಅವ್ರು ಬರ್ದದ್ದನ್ನು ನಾವು ಕೊಂಡ್ಕೊಂಡಿಲ್ಲ ಅಂದರೆ ಹೇಗೆ? ಹಾಗಾಗಿ ಒಂದಷ್ಟು ಇವುಗಳನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಕೆಟ್ಟವರೇನಲ್ಲ, ಇದು ಹೆಣ್ಮಕ್ಳ ಬಗ್ಗೆ. ಗಂಡಸು ಅಂತನ್ನೋ ಒಂದು ಜೀವ ಏನಿದೆ ತೀರಾ ಹೊಂದ್ಕೊಂಡ್ಬಿಟ್ರೆ, ಹೆಂಗಸನ್ನ, ತನ್ನ ಹೆಂಡತಿಯನ್ನ, ಮಗಳನ್ನ, ತಾಯಿಯನ್ನ ಅರ್ತ್ಕೊಂಡ್ಬಿಟ್ರೆ ಅವರಂತ ಒಳ್ಳೆ ಮನುಷ್ಯ ಇಡೀ ಪ್ರಪಂಚದಲ್ಲೇ ಇರೋದಿಲ್ಲ. ಆ ಮೇಲ್ ಈಗೋ ಅಂತಾರಲ್ಲ, ಅಹಮ್ಮು, ನಾನೇ ಮೇಲು ಅಂತನೋ ತುಂಬ್ಕೊಂಡ್ಬಿಟ್ರೆ ಅವನಷ್ಟು ಮನೆ ಹಾಳು ಮಾಡೋರು ಇನ್ಯಾರೂ ಇರೋದಿಲ್ಲ. ಅಂಥವ್ರ ಬಗ್ಗೆ ಬರೆದಿರುವಂಥದ್ದು. ಒಬ್ಳು ಹೆಂಗಸಿರ್ತಾಳೆ, ಅವಳು ಏನೇ ಮಾಡಿದ್ರು ಗಂಡನಿಗೆ ಅನುಮಾನ ಇರುತ್ತೆ, ಅದು ತುಂಬ ಸಹಿಸ್ಕೊಂಡು ಅವನ ಜೊತೆ ಜೀವನ ಮಾಡ್ತಿರ್ತಾಳೆ. ಯಾರೊಟ್ಟಿಗಾದರೂ ಬಂದರೆ ಅಥವಾ ಬಾಸ್ ಏನಾದರೂ ಮನೆಗೆ ಡ್ರಾಪ್ ಮಾಡಿದ್ರೆ ಅವನ್ನ ತುಂಬ ತೀರಾ ಅನುಮಾನ ದೃಷ್ಟಿಯಿಂದ ನೋಡ್ತಾ ಇರ್ತಾನಂತೆ, ಹೊಡಿತಾ ಇರ್ತಾನಂತೆ, ಅವನ ಜೊತೆ ಯಾಕೆ ಬಂದೆ ಅಂತ ಹೇಳಿ. ಆಕೆ ಏನು ಮಾಡ್ತಾಳೆ, ಸಹಿಸೋ ತನಕ ಸಹಿಸಿ ಕೊನೆಗೆ ಡಿವೋರ್ಸ್ ಕೊಟ್ಬಿಡ್ತಾಳೆ ಅವನಿಗೆ. ಆವಾಗ ಬರ್ಕೊಂತಾಳೆ ಅವಳು, ಅರಿವಿದ್ದು ಪೆದ್ದಿಯಂತೆ ಸುಮ್ಮನಿದ್ದು ಬಿಡುತ್ತೇನೆ, ಕೆಟ್ಟವನೇ ಅಲ್ಲ ನನ್ನವನು, ಒಳ್ಳೆಯವನೇ ನಂಬಿ ತೊಡೆಯ ಮೇಲೆ ಮಲಗಿ ಹೆಂಡತಿ ಬರೀ ಹೆಂಡತಿಯಲ್ಲ, ತಾಯಿ ಮಗಳು ಗೆಳತಿಯೂ ಕೂಡ ವೇದಾಂತ ಒರೆಯುತ್ತಾನೆ. ಬಾಸ್ ನನ್ನ ಡ್ರಾಪ್ ಮಾಡಿದ ಸಂಜೆ ರಂಡೆಯೂ ಕೂಡ, ಆಮೇಲೆ ಒಂದು ವಾರ ನಾನು ಹುಟ್ಟು ಕಿವುಡಿ ಅಂತ. ಸಪೋಸ್ ಏನಾದರೂ ಬಾಸ್ ಆಕೆಯನ್ನು ಡ್ರಾಪ್ ಮಾಡಿದ್ರೆ ಕೇಳಬಾರ್ದ ಬೈಗಳನ್ನು ಒಂದು ವಾರ ತನಕ ಬೈತಾ ಇರ್ತಾನಂತೆ. ಆಗ ಅವಳು ಕಿವುಡಿ ಆಗ್ಬಿಡ್ತಾಳೆ ಅಂತ. ಎಷ್ಟೇ ಪ್ರೀತಿಸಿ ಎಷ್ಟೇ ಇದಿಟ್ರು ಯಾರೊಬ್ರು ಡ್ರಾಪ್ ಮಾಡಿದ್ರು ಅಂತಂದಿದ ತಕ್ಷಣ ಅವರಿಗೆ ತಾನು ಗಂಡಸು ಅನ್ನೋದು ನೆನಪಾಗ್ಬಿಡುತ್ತೆ. ಡ್ರಾಪ್ ಮಾಡೋದು ಅಷ್ಟೊಂದು ತಪ್ಪಾ ಏನೋ ಗೊತ್ತಿಲ್ಲ.
ಅಡುಗೆ ಮನೆ ಸಾಮ್ರಾಜ್ಯ, ಇದು ನಂಗೆ ತುಂಬ ಇಷ್ಟ ಆಗಿರೋಂಥದ್ದು. ನನ್ನ ಒಡೆತನದ ಅಡುಗೆ ಮನೆ ಇದು, ನನಗಿದುವೇ ಸಂಪದ ಕೋಶ ಮಹಾಸಾಮ್ರಾಜ್ಯ. ಕರುಬಲೇಬೇಕು ನೀವು, ಏನುಂಟು ಏನಿಲ್ಲ ಇಲ್ಲಿ. ಗಡಿಕಾವಲಿಗೆ ಇರುವೆ ಜಿರಳೆಗಳ ಅಕ್ಷೋಹಿಣಿ ಬಲ, ಈಳಿಗೆ ಮಣೆ, ಸೌಟು ತಾಟು ತಪ್ಪಲೆಗಳ ಆಯುಧಾಗಾರ. ನನ್ನ ಮನೇಲಿ ಏನಾದರೂ ಇದಾದರೆ ಹೇಳ್ತಾರಲ್ಲ, ಸೌಟಲ್ಲೇ ಬರ್ಸ್ಬಿಡ್ತೀನಿ ನಾನು, ತಪ್ಪಲೆಯಲ್ಲೇ ಬರ್ಸ್ಬಿಡ್ತೀನಿ ಅಂತಂಗೆ, ಅದೇ ನನಗೆ ಒಂದು ದೊಡ್ಡ ಆಯುಧ. ಟೊಮ್ಯಾಟೊ, ಬದನೆ, ಬೇಳೆಗಳ ರಾಜಭಂಡಾರ. ಶತ್ರುತಾಪವೇ ಅಂಜಬೇಡಿ, ಅಭಯವಿತ್ತಿದ್ದೇನೆ. ಮಸಿ ಬಟ್ಟೆಯ ಗುರಾಣಿ ಸಮರ ಸನ್ನದ್ದು ಅಂತ. ಇದು ನನಗೆ ತುಂಬ ಇಷ್ಟ ಆಗಿದ್ದು. ಮುಂದೆ ಇದೆ, ಬಟ್ ನಾನು ಚಿಕ್ಕ ಚಿಕ್ಕದಾಗಿ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟಿಗೆ ಇನ್ನೂ ಒಂದು ಕವನ ನನಗೆ ಇಷ್ಟ ಆಗಿದ್ದು ಅಂತ ಹೇಳಿದರೆ, ಸ್ವಲ್ಪ ತೀರಾ ಸ್ಲೈಟಾಗಿ ಖಾರ ಇದು, ಗಾಂಧಿಯನ್ನು ಪ್ರೇಮಿಸುವ ಹುಡುಗರು. ಯಾಕಂದರೆ ಗಾಂಧಿವಾದವನ್ನು ತಪ್ಪಾಗಿ ಬಿಂಬಿಸ್ತಾ ಇದ್ದಾರೆ ಇತ್ತೀಚೆಗೆ. ಅದನ್ನು ಏನು ಮಾಡೋಕ್ಕಾಗಲ್ಲ. ಒಂದು ಪ್ರತಿ 30 ವರ್ಷಕ್ಕೆ ಇಸಮ್ಗಳು ಚೇಂಜ್ ಆಗ್ತವಂತೆ ಹೀಗೆ. ಆದರೆ ಇದನ್ನು ತಪ್ಪೋ ನಿಜನೋ ಸುಳ್ಳೋ ಸತ್ಯನೋ ಅಂತ ತಿಳ್ಕೊಳ್ಳದೆ ಜಡ್ಜ್ಮೆಂಟಿಗೆ ಬಿದ್ದುಬಿಡ್ತೀವಿ. ಇತಿಹಾಸ ಓದಬೇಕು. ಹಾಗಾಗಿ ಬಾಪು, ನಿನ್ನೆದೆಗೆ ಗುಂಡಿಟ್ಟ ದಿನ ನೀನು ಸಾಯಲಿಲ್ಲ, ಗೋಡ್ಸೆಗಳು ಹುಟ್ಟಿದರು. ನಿನಗೆ ದಾರಿ ತೋರುವ ಊರುಗೋಲಾಗಿದ್ದ ಹಳೇ ಕಾಲದ ಬಿದಿರೆ ಅವರ ಕೈಯ ದೊಣ್ಣೆಗಳಾಗಿವೆ ಈಗ. ತತ್ತರಿಸಿದ್ದೇವೆ ಕಾಲದ ನದಿಗೆ ತಡೆಯೊಡ್ಡುವ ಹುಚ್ಚು. ಕಾರ್ತ ವೀರ್ಯರ ಕಂಡು ಒಮ್ಮೆ ಬಂದು ಬಿಡು. ನಿನ್ನ ಸಾವಿಗೆ ಸಿಹಿ ಹಂಚಿದವರ ಹಣೆಯನ್ನೇವರಿಸು, ಅವರಿಗೆ ಹಿಡಿದಿರುವ ಭೂತ ಚೇಷ್ಟೆಯ ಬಿಡಿಸು, ನಮ್ಮ ಭವಿತವ್ಯಗಳ ಸರಾಗಗೊಳಿಸು, ನಮಗೆ ಸ್ವಾತಂತ್ರ್ಯ ಕೊಡಿಸು. ಇಷ್ಟು ಉಪಕಾರ ಮಾಡಿದರೆ ಸಾಕು, ನಿನ್ನ ಅರೆಬೆತ್ತಲೆ ಮೈಯ ಆಲಂಗಿಸಿ ಸೆಲ್ಫಿ ತೆಗೆದು ಇನ್ಸ್ಟಾಗ್ರಾಮ್ ಸ್ಟೋರಿಗೆ ಹಾಕಿ ಹ್ಯಾಶ್ಟ್ಯಾಗ್ಗಳಲ್ಲಿ ನಿನ್ನ ಸದಾ ಟ್ರೆಂಡಿಂಗ್ನಲ್ಲಿ ಇರಿಸುತ್ತೇವೆ. #BeLikeBapu. ಅರ್ಥ ಆಗೋರ್ಗೆ ಮಾತ್ರ ಅರ್ಥ ಆಗುತ್ತೆ. ಹಿಂಸೆ ಎಂದರೆ, ನೆಕ್ಸ್ಟ್ ಕವನ. ಯುದ್ಧದಲ್ಲಿ ಸಿಪಾಯಿ ಮಾಡಿದ ಕೊಲೆ ಹಿಂಸೆಯಲ್ಲ, ಸಾಯಿಸುವ ಕ್ಷಣದಲ್ಲಿ ತುಸುವೆ ನಕ್ಕನಾದರೂ ಅರಿತುಕೋ ಸಾಯಂ ಗೃಹ, ಹಿಂಸೆ ಎಂದರೆ ಅದುವೇ. ಯಾಕಂದರೆ ದ್ವೇಷಕ್ಕೆ ಯೋಧರು ಕೊಲ್ಲೋದಿಲ್ಲ, ಹಾಗೆ ಕೊಂದಾಗ ಅವ್ರಿಗೆ ಮಂದಸ್ಮಿತ ಇರೋದಿಲ್ಲ, ಅದರ ಆಲೋಚನೆನೇ ಬೇರೆ ಇರುತ್ತೆ. ಈ ಇಂಟೆನ್ಸಿಟಿನೂ ತುಂಬ ಓದ್ಕೊಂಡಿರೋರಿಗೆ, ಸಾಹಿತ್ಯ ಜ್ಞಾನ ಇರೋರ್ಗೆ ಮಾತ್ರ ಅರ್ಥ ಆಗುವಂಥದ್ದು. ನೆಕ್ಸ್ಟು ಮತ್ತೊಂದು ಕವಿತೆ, ಕಾಲವನ್ನೇ ಹಿಂದಿಕ್ಕೂ ಮುಂದಕ್ಕೂ ತೂಗುಳು.
ಅವಳ ಪಾಲಿಗೆ ಪ್ರೀತಿಸುವುದೆಂದರೆ ಅಗ್ಗಿಷ್ಟಿಕೆಯ ಮುಂದೆ ಚಳಿ ಕಾಯಿಸಿಕೊಂಡಂತೆ. ತೀರಾ ಸನಿಹವೂ ಸಲ್ಲದು, ದೂರಾದರೋ ಚಳಿಯೇ ನಿಲ್ಲದು. ಒಂದು ದಿನ ಅಪ್ಪನ ಹಮ್ಮು ಬಿಟ್ಟು ಅವಳ ವಿಧೇಯ ಶಿಷ್ಯನಾದೆ. ಈಗ ಮುನಿಸು ಅಕಾರಣ ಮನೆಯ ಕದ ತಟ್ಟುವುದಿಲ್ಲ. ಅಡುಗೆ ಮನೆಯ ದಟ್ಟ ಹೊಗೆ ನನ್ನವಳ ಉಸಿರು ಕಟ್ಟಿಸುವುದಿಲ್ಲ. ಬೆಳಕಿಂಡಿಗಳಿಂದ ಮನಸ್ಸುಗಳು ನಿರಾಳ ಹೊರಚಾಚುವವು. ಸಂಸಾರ ಸಾಗರವ ಈಸುವುದು ಪುಟ್ಟ ಮಗುವಿನ ಲೀಲೆ. ಪ್ರೀತಿಸುವುದನ್ನೂ ಕೂಡ ಅವಳೇ ಕಲಿಸಿದ ಮೇಲೆ. ಎಷ್ಟೋ ಜನ ಅಮ್ಮನ ಜೊತೆ ಮನಸ್ಸು ಬಿಚ್ಚಿ ಮಾತಾಡೋದೇ ಇಲ್ಲ. ಇವರಿಗೂ ಮೇಲ್ಗಿಗೋ ಗಂಡು ಮಕ್ಕಳು ತನ್ನ ತಾಯಿಯನ್ನು ಪ್ರೀತಿಸ್ತಾರಲ್ಲ, ಎಷ್ಟು ಸುಖವಾಗಿರುತ್ತೆ ಅವ್ರ ಮನೆ, ಎಷ್ಟು ನಗ್ನಗ್ತಾ ಇರುತ್ತೆ ನೋಡಿ. ಇತ್ತೀಚೆಗೆ ಅದೊಂದು ಪ್ರವೃತ್ತಿ ಬೆಳೀತಾ ಇದೆ, ಅಮ್ಮನನ್ನ ಮನಸ್ಸು ಬಿಚ್ಚಿ ಮಾತಾಡ್ಸೋದು, ಪ್ರೀತಿಸೋದು. ಹಿಂದಿನವ್ರು ನೋಡಿ, ಸ್ವಂತ ತಾನೇ ತನಗೆ ರಕ್ತ ಕೊಟ್ಟ, ತನಗೆ ಜನ್ಮ ಕೊಟ್ಟಂತಹ ತಾಯಿಯನ್ನೇ ಪ್ರೀತಿಸೋದಿಲ್ಲ, ಮಾತಾಡೋದೇ ಇಲ್ಲ ಅಂತವ್ರ ಜೊತೆ ಕನೆಕ್ಷನ್ ಇರೋದಿಲ್ಲ ಹೆತ್ತ ತಾಯಿ ಜೊತೆ. ಸಂಕೋಚನೋ ಅಥವಾ ತನ್ನ ತಾಯಂದಿರು ಮಕ್ಕಳ ಜೊತೆ ಅಷ್ಟು ಮನಸ್ಸು ಬಿಚ್ಚಿ ಮಾತಾಡೋದಿಲ್ಲ. ಒಂದ್ಸತಿ ನೀವು ಮನಸ್ಸು ಬಿಚ್ಚು ನಿಮ್ಮ ತಾಯಿ ಜೊತೆ ಮಾತಾಡಿದಾಗ ಅದರ ನಿಜವಾದ ಅರ್ಥ, ಅನುಭವ ನಿಮ್ಗಾಗುತ್ತೆ. ದಯವಿಟ್ಟು ತಂದೆ ತಾಯಿಗಳ ಜೊತೆ ಮನಸ್ಸು ಬಿಚ್ಚಿ ಮಾತಾಡಿ. They are not strangers. ಶಂಭೂಕರೆಲ್ಲ ಕೇಳಿ. ಶಂಭೂಕವಧೆ ಅದು ರಾಮಾಯಣದಲ್ಲಿ ಕೇಳಿರ್ತೀರಾ ಅನ್ಕೊಂಡಿರ್ತೀನಿ. ಈಗ ಶಂಭೂಕರೆಲ್ಲ ಕೇಳಿ. ಸಾವಿಗೆ ಮೇಲು ಕೀಳುಗಳಿಲ್ಲ ಎಂಬ ವೇದಾಂತವೆಲ್ಲ ಬರಿಯ ಬೊಗಳೆ. ಊರಿಗೆ ಬೆಂಕಿ ಬಿದ್ದಾಗ ಮೊದಲು ಉರಿದದ್ದು ಗುಡಿಸಲುಗಳು, ಮಹಲುಗಳಲ್ಲ. ಕಡಲು ಮುನಿದಾಗ ಮೊದಲು ಮುಳುಗಿದ್ದು ಬೆಸ್ತರ ಕೇರಿ. ಮಳೆ ಬೀಳದ ವರ್ಷ ಮೊದಲ ಬಲಿ ರೈತನದ್ದು. ಬರಗಾಲದಲ್ಲಿ ಮಡಿದ ಕಂದಮ್ಮ ಬರಡು ಮೊಲೆಗಳ ಸೂಳೆಯದು. ಅವರ ದೈವದ ಮೇಲೆ ಇವರ ದೈವ ಕೆರಳಿದ ದಿನ ಪತಾಕೆಗಳ ನಾಲಗೆ ಚಾಚಿ ರಕ್ತ ಕುಡಿಯುತ್ತದೆ. ಆಗೆಲ್ಲ ದೈವಕ್ಕೆ ಮಡಿ ಮೈಲಿಗೆಗಳಿಲ್ಲ. ನೋಡ್ತಾ ಇದ್ದೀರಾ ಅಂತ ಅನ್ಸುತ್ತೆ, ಈ ಏನು ಜನೋಸೈಡ್ಸ್ ನಡೀತಾ ಇದೆ ಗಾಜಾದಲ್ಲಾಗಲಿ ಬಾಂಗ್ಲಾದೇಶದಲ್ಲಾಗಲಿ. ಧರ್ಮದ ಹೆಸರಲ್ಲಿ ಚೆನ್ನಾಗಿ ಹೇಳ್ತಾರೆ ತೇಜಸ್ವಿಯವರು, ಇನ್ನೊಬ್ಬರನ್ನ ಕೊಂದು ಉಳಿಸ್ಕೊಳ್ಬೇಕಾದಂತಹ ಧರ್ಮ ಯಾವುದಾದ್ರೂ ಇದೆಯಾ ಅಂತ. ಮನುಷ್ಯರು ಕಂಡ್ರೆ ನೀವೆಲ್ಲ ಯಾವುದಾದ್ರೂ ಒಂದು ಧರ್ಮಕ್ಕೆ ಸೇರ್ಕೊಳ್ಳೋಕ್ಕಿಂತ ಮುಂಚೆ ಮನುಷ್ಯ ಮನುಷ್ಯನನ್ನೇ ಕೊಂದ್ಕೊಳ್ಬೋದಾ? ಯಾವುದು ಅರ್ಥವಿಲ್ಲದೆ ಇರೋ ಧರ್ಮಕ್ಕೆ? ಗೊತ್ತಿಲ್ಲಪ್ಪ. ಮೊದಲು ಮನುಷ್ಯ ಧರ್ಮವನ್ನು ಪಾಲಿಸಿ. ಎಲ್ಲರೂ ಮನುಷ್ಯರ ಥರನೇ ಕಾಣ್ತಾರೆ. ಆಗ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಕಂಡುಹಿಡಿಯಲ್ಲ ನೀವು ಯಾರು. ಓಕೆ, ಗುಡಿಯಾಗಿನ ಶಿವಲಿಂಗ ಒಡೆಯುವಂತ ಹೊತ್ತಾಗ. ತೊಡಿಹತ್ತಿ ಕುಂತೋಳು, ಎದಿ ಮೆಟ್ಟಿ ನಿಂತೋಳು, ಮುಡಿ ಬಿಚ್ಚಿ ಕುಣಿವಂತ ಕಾಳವ್ವ, ನಿನ್ನೊಡವೆ ಕಳುವೋನ ಕಂಡು ನೀರಾದ್ಯೋ ಅಂತ.
ನಮಗೆಲ್ಲ ಕಷ್ಟ ಬಂದಾಗ ದೇವ್ರ ಹತ್ರ ಹೋಗ್ತೀವಂತೆ, ತಾಯಿ ತುಂಬ ಶಕ್ತಿವಂತೆ ನೀನು, ಏನು ಎದೆಯನ್ನು ಮೆಟ್ಟಿ, ನಾನು ರಾಕ್ಷಸರ ಎದೆ ಮೆಟ್ಟಿ ನಿಂತೋಳು ನೀನು, ನಿನ್ನ ಮುಡಿ ಬಿಚ್ಚಿ ಕಾಳಿ ರೂಪವನ್ನು ತೋರಿಸ್ತೋಳು ನೀನು, ನನ್ನ ಕಷ್ಟನೆಲ್ಲ ಸಂಹಾರ ಮಾಡ್ತೀಯಾ ಅಂತ ಹೇಳಿ ದೇವ್ರ ಹತ್ರ ಹೋಗ್ತೀವಂತೆ. ಅವನು ಯಾರೋ ಬಂದು ಆ ಕಾಳಿದೇವಿ ಒಡವೆ ಕಟ್ಕೊಂಡು ಹೋಗೋವಾಗ ಕಳ್ಳನಿಗೆ ಏನು ಮಾಡಲಿಲ್ವಂತೆ ಅವಳು ಅಂತ. ತುಂಬ ಮರ್ಮ ಇದೆ ಈ ಕವನದಲ್ಲಿ, ಅರ್ಥ ಆಗೋರ್ಗೆ ಮಾತ್ರ ಅರ್ಥ ಆಗಿರುತ್ತೆ. ನೆಕ್ಸ್ಟು ಈ ಅಟ್ಟದ ಮೇಲಣ ಕಮ್ಮಿಬೇಕು ತುಂಬ ಚೆನ್ನಾಗಿದೆ ಪುಸ್ತಕ, ತಗೊಂಡು ಓದಿ. ಸೊ ಹಾಗಾಗಿ ನಾನು ಎಲ್ಲನೂ ಹೇಳ್ತಾ ಇಲ್ಲ. Next let's come to this ಪೋಲಿ ಕುಡುಕರ ಜಾಲಿ ಹಾಡು. ಇದು ಸಕ್ಕದಾಗಿದೆ ಕೇಳಕ್ಕೆ ಪೂರ್ತಿ. ಅದರಲ್ಲಿ ಬರೀ ಒಂದು ಪ್ಯಾರ ಮಾತ್ರ ಓದ್ತೀನಿ. ಮೇಜಿನಲ್ಲೇ ಸ್ವರ್ಗವಿದೆ, ಮುಚ್ಚಳವ ಹಾಕಿದೆ, ಹೃದಯ ಬಿಚ್ಚು ಮೋಜುಗಾರ ಓಪನರ್ ಒಳಗಿದೆ, ಪೆಚ್ಚು ಮೋರೆ ಬೇಡ ರಸಿಕ ಬಾಳು ಚಿಕ್ಕದು, ಹಕ್ಕಿನಿಂದ ಇಳಿಸು ಪೆಗ್ಗು ಕಿಕ್ಕು ಕೊಡುವುದು, ನೀವೀಗ ಹಿಗ್ಗು ನಟಿಸಿ ಹಾಡಿರಿ, ಸುರಪಾನವು ಅನುಪಮ ಅದ್ಭುತ ಎಲ್ಲವನ್ನು. ಈಗ ಹೇಳಿದ್ನಲ್ಲ ಇನ್ಸ್ಟಾಗ್ರಾಮಲ್ಲಿ ಯಾವ್ಯಾವ ಹುಡುಗಿರಿಗೆ ಹೆಂಗೆ ಹೆಂಗೆ ಪ್ರಪೋಸ್ ಮಾಡ್ಬೇಕಂತ ಹೇಳಿ. ಓಕೆ, ಸನಾತನಿ ಹುಡುಗಿಗೆ ಫಸ್ಟು ಹೆಂಗೆ ಪ್ರಪೋಸ್ ಮಾಡಬೇಕು ಅಂತ ಹೇಳಿ. ನಾನು ಪೈಥಾಗರಸ್ ಸೂತ್ರವನ್ನು ಉರು ಹೊಡೆಯುವಾಗ ಬೌಧಾಯನನ್ನ ನೆನಪಿಸಿ ದಿಕ್ಕು ತಪ್ಪಿಸಿದವಳೆ. ಓಕೆ, ನೆಮ್ಮದಿಯಲ್ಲಿ ಗೇಮ್ ಆಫ್ ಥ್ರೋನ್ಸ್ ನೋಡಗೊಡದೆ ಮಹಾಭಾರತದ ಪ್ರವರವ ಹೆಮ್ಮೆಯಿಂದೊಪ್ಪಿಸಿದವಳೆ. ಇಗೋ ನಿನ್ನ ಬಿಗಿದಪ್ಪಿ ಮೆಚ್ಚುಗೆ ಮುತ್ತಿಕ್ಕುವೆ, ಈಗ ಹೇಳು ಪ್ರಣಯಕ್ಕಿಂತ ಸನಾತನವಾದದ್ದೇನನ್ನು ಕೊಡಬಲ್ಲೆ? ಹೌದು, ಪೈಥಾಗರಸ್ ಥಿಯರಮ್ ಹೇಳ್ಬೇಕಾದ್ರೆ ತುಂಬ ಜನ ಹೇಳಿದ್ದಾರೆ ಇದನ್ನ ಪೈಥಾಗರಸ್ ಕಂಡುಹಿಡಿಯೋಕ್ಕಿಂತ ಮುಂಚೆ ಬೌಧಾಯನದಲ್ಲೇ ಇತ್ತು ಅಂತ ಹೇಳಿ. ಇದ್ದಿದ್ರೆ ಯಾಕೆ ನೀವು ಅದನ್ನ ಮುನ್ನೆಲಕ್ಕೆ ತರಲಿಲ್ಲ? ಯೋಚನೆ ಮಾಡಿ, ಆನ್ಸರ್ ನಿಜವಾಗ್ಲೂ ಎದೆಗೆ ಹೊಡೆಯುತ್ತೆ ನಿಮಗೆ. ಗೇಮ್ ಆಫ್ ಥ್ರೋನ್ಸ್ ನೋಡ್ತಾರಲ್ವಾ, ಅದನ್ನೇನು ನೋಡ್ತೀಯಾ, ಮಹಾಭಾರತ ನೋಡು ಅಂತ ಹೇಳ್ತಾರಲ್ಲ, ಮಹಾಭಾರತ ನೋಡು. ಬಟ್ ಎಲ್ಲದಕ್ಕೂ ಯಾಕೆ ಈ ವಿಡಂಬನೆ ಅಂತ ನಂಗೆ ಗೊತ್ತಾಗಲ್ಲ. ಗೇಮ್ ಆಫ್ ಥ್ರೋನ್ಸ್ ನೋಡ್ಬೇಕಾದ್ರೆ ನೀವು ಅದನ್ನ ಗೇಮ್ ಆಫ್ ಥ್ರೋನ್ಸ್ ಅಂತಾನೆ ನೋಡಬೇಕು, ಮಹಾಭಾರತ ನೋಡ್ಬೇಕಾದ್ರೆ ಅದನ್ನ ಹಾಗೆ ನೋಡಬೇಕು. ಇದನ್ನ ನೋಡಬೇಡ ಇದನ್ನೇ ನೋಡು ಅಂತ ಹೆಂಗೆ ಡಿಫೈನ್ ಮಾಡ್ತಾರೆ ಇವರಿಗೆಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ಕಣಪ್ಪ. ಕಮ್ಯುನಿಸ್ಟ್ ಹುಡುಗಿಗೆ ಧರ್ಮವು ಅಫೀಮು ಎಂದ ನಿನ್ನ ಮಾರ್ಕ್ಸ್ಗೆ ಪ್ರೇಮದ ನಶೆ ತಿಳಿದಂತೆ ಕಾಣದು. ಬೆಳೆದ ಪೈರನ್ನಷ್ಟೇ ಹಂಚಿದರೆ ಸಾಕೇನು, ಹಂಚಿಕೊಳ್ಳಬಾರದೇಕೆ? ಸುತ್ತಿಗೆ ಏಟು ತಿಂದ ಮಿದುವೆದೆ ಕುಡುಗೋಲಿನಂಚಿನ ಬಿಸಿ ರಕ್ತ, ಮೈಯ ಮೆತ್ತಿದ ಬೆವರು. ಓಕೆ, ಈಗ ನಾಸ್ತಿಕ ಹುಡುಗಿಗೆ, ದೇವ್ರ ನಂಬಲ್ವಲ್ಲ ಅವರಿಗೆ. ಈ ಜಗತ್ತಿನಲ್ಲಿ ನಾವಿಬ್ಬರಷ್ಟೇ ಹಾದಿಯಲ್ಲಿ, ಬೀದಿಯಲ್ಲಿ, ಮಬ್ಬಿನಲ್ಲಿ, ಪಬ್ಬಿನಲ್ಲಿ, ಸಂತೆಯ ಅಂಚಲ್ಲೂ, ಪಾರ್ಕಿನ ಬೆಂಚಲ್ಲೂ, ಎಲ್ಲೆಂದರಲ್ಲಿ ಹಿಂದೂ ಮುಂದೂ ನೋಡದೆ ಮುದ್ದಾಂ ಮುದ್ದಾಡಬಹುದು. ಹೇಗೂ ನಮ್ಮ ಮೇಲೊಂದು ಕಣ್ಣಿಡುವ ದೇವರೆಂಬ ನೈತಿಕ ಪೊಲೀಸು ಎಲ್ಲಿಯೂ ಇಲ್ಲ.
ನೆಕ್ಸ್ಟು ಇದನ್ನು ಮಧ್ಯದೆಲ್ಲ ನೀವು ಬುಕ್ ತೊಗೊಂಡು ಓದಿ. ಕೊನೆಗೆ ಸಿನ್ಸ್ ನಾನು ಮ್ಯಾಥಮೆಟಿಕ್ಸ್ ಲೆಕ್ಚರ್ ಆಗಿದ್ದಾಗಿ, ಸಾರಿ, MSc mathematics ಆಗಿರೋದ್ರಿಂದ, ಸ್ವಲ್ಪ ಮ್ಯಾಥಮೆಟಿಕ್ಸ್ ಲವ್ ಇರೋದ್ರಿಂದ ಮ್ಯಾಥಮೆಟಿಕ್ಸ್ ಹುಡುಗಿಯರಿಗೆ ಹೇಗೆ ಪ್ರಪೋಸ್ ಮಾಡಬೇಕು ಅಂತ. ಗಣಿತದಲ್ಲಿ ಫೇಲಾದ ನನಗೆ ನೀ ಜೊತೆಗಿಲ್ಲದ ದಿನಗಳು ಮೈನಸ್, ಕಳೆಯುವ ಲೆಕ್ಕವೇ ಕಷ್ಟ. ಅದೆಷ್ಟು ಸಲವಾದರೂ ನಿನ್ನನ್ನು ಚಿನ್ನ ಪ್ಲಸ್ ಸಮೇಷನ್ ಕೂಡುವುದೆಂದರೆ ಬಲು ಇಷ್ಟ. ದೂರಾಗುವ ಪ್ರಮೇಯವೂ ಬಾರದೇ ಇರಲಿ, ಗಣಿಸಬಲ್ಲೆಯ ವ್ಯಾಮೋಹದ ಭಾರ. Pi to the power is not equal to greater than or equal to square root of theta question mark. ಒಬ್ಬರ ಮೇಲೊಬ್ಬರು ಇರೆ ಅಳಿಯಲಿ ಗೆರೆ, ಭಾಗಾಕಾರದ ತಾಕಲಿ ಎದೆಗಳ ಭಾಗಾಕಾರ. ನೆಕ್ಸ್ಟು ಟಿಕ್ ಟಾಕ್ ಮಾಡೋ ಹುಡುಗಿಯರಿಗೆ. ನೀ ತುಟಿಗಳನ್ನು ನಟಿಸಿದರೆ ಸಾಕು, ಹಿನ್ನೆಲೆಯಲ್ಲಿ ಅದಕ್ಕೊಪ್ಪುವ ಹಾಡು ನನ್ನದಿರಲಿ. ನೀ ತೋಳುಗಳ ಚಾಚಿದರಷ್ಟೇ ಸಾಕು, ಹಿಂಬದಿಯಿಂದ ಬಿಗಿದಪ್ಪುವ ಪಾಡು ನನಗಿರಲಿ. ಕಾಂಗ್ರೆಸ್ ಹುಡುಗಿರಿಗೆ, ಕಾಂಗ್ರೆಸ್ ಸಪೋರ್ಟ್ ಮಾಡೋ ಹುಡುಗಿಯರಿಗೆ. ನನ್ನ ಅಜ್ಜಿಯರು ನಿನ್ನ ಹಿರೀಕರು ಹಿಂದೆ 10 ತಲೆಮಾರು ಮಹಾನ್ ರಸಿಕರಾಗಿದ್ದರಂತೆ. ಬಾ ತಬ್ಬಿಕೊಳ್ಳೋಣ, ಇಂತಹ ಕಡು ಕಷ್ಟದ ಹೊತ್ತಿನಲ್ಲಿ ಕುಟುಂಬ ನಿಷ್ಠೆ ತಪ್ಪಬಹುದೇ ನಾವು? ಭಾಜಪ ಹುಡುಗಿಯರಿಗೆ, ಬಿಜೆಪಿ ಸಪೋರ್ಟರ್ಸ್ಗೆ. ಒಂದು ಕ್ಷಣ ನೀನಿಲ್ಲದಿದ್ದರೆ ಜೀವವೇ ಒದ್ದಾಡುವಾಗ 2 ಡೋಸು ಲಸಿಕೆ ಸಿಕ್ಕರೆಷ್ಟು ಬಿಟ್ಟರೆಷ್ಟು. ಪೆಟ್ರೋಲ್ ರೇಟು 100 ಅಲ್ಲ 1000ವಾದರೂ ಭರಿಸಬಲ್ಲೆ. ನೀ ನನ್ನ ಕತ್ತಲೆಯೊಳಗೆ ಮೆಚ್ಚಿಕೊಂಡರೆ ಸಾಕು, ನಾಗ್ಪುರದ ಕಿತ್ತಳೆ ಕಿವಿಯ ಕಚ್ಚಿ ತಿಂದರೆ ಸಾಕು ಅಂತ. ನಾಗ್ಪುರದ ಕಿತ್ತಳೆ ಕಿವಿಯ ಕಚ್ಚಿ ತಿಂದರೆ ಸಾಕು. It hits hard definitely. ಇದು ನಾಗ್ಪುರದ ಬಗ್ಗೆ, ಕಿತ್ಲೆ ಹಣ್ಣು ಬಗ್ಗೆ, ಆರೆಂಜ್ ಬಗ್ಗೆ ಗೊತ್ತಿರೋರ್ಗೆ ಮಾತ್ರ ಅರ್ಥ ಆಗುತ್ತೆ. JDS ಹುಡುಗರಿಗೆ ಬರೋಣ. ವಿರಹದ ತೆನೆ ಬಾರ ಹೊತ್ತು ಬಳಲಿದವನು ನಾನು, ಓ ಕಮಲದಳ ನಯನೆ ಕೈ ಹಿಡಿದು ಕಾಪಾಡು ನನ್ನ. 20 ಮುತ್ತುಗಳ ಮೊದಲು ನೀ ಕೊಡು. ಈ ಸಲ ಗೆದ್ದಿರೋ 19, ಅದೆಂಗೆ 20 ಆಯಿತು ಗೊತ್ತಿಲ್ಲ ನನಗೆ. ಈ ಸಲ ಪಕ್ಕ JDS ಗೆದ್ದಿರೋದೇ 19 ಸೀಟು. 20 ಮುತ್ತುಗಳ ಮೊದಲು ನೀ ಕೊಡು, ನಾ ಮತ್ತೆ ಕೊಡುವೆ ನಂಬು ನಿನ್ನ ನಿಯತ್ತು. ಮೋಹವೆಂಬುದು ಮಂತ್ರಿಸಿದ ನಿಂಬೆ ಹಣ್ಣು, ಇಟ್ಟರೆ ಮಾಟ ತಂದಿಟ್ಟರೆ ಶರ್ಬತ್ತು. JDS ಅಲ್ಲಿ ನಿಂಬೆ ಹಣ್ಣು ಇಟ್ಕೊಳ್ಳೋದು ನಮ್ಮ ರೇವಣ್ಣ ಅವರು, ಅವ್ರನ್ನ ಸೇರಿಸಿ ಬರೆದಿದ್ದಾರೆ. ಓಕೆ, ಇದಿಷ್ಟು ಗಂಡಸರನ್ನು ಕೊಲ್ಲಿರಿ ಅಂತ ಅನ್ನೋ ಪುಸ್ತಕದ ವಿವರಣೆ. ನನಗಂತೂ ಸಖತ್ ಇಷ್ಟ ಆಯಿತು. ತುಂಬ ವಿಡಂಬನೆ, ತುಂಬ ಹಾಸ್ಯ, ತುಂಬ ಶಾರ್ಪ್ ಶೂಟ್, ಸಖತ್ತಾಗಿ ಬರೆದಿದ್ದಾರೆ. ಮತ್ತೊಮ್ಮೆ ಸವಿರಾಜ್ ಆನಂದವರು ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಪುಸ್ತಕ ಬರಿತಾ ಇರಿ. ಈ ಪುಸ್ತಕಕ್ಕೆ ವಿಭಾ ಸಾಹಿತ್ಯ ಪ್ರಶಸ್ತಿ ಬಂದಿದೆ 2023ರಲ್ಲಿ.
So good, so good. ತುಂಬ ಫೀಲ್ ಗುಡ್ ಕೊಟ್ಟಂತಹ ಪುಸ್ತಕ. Thank you Saviraj Anandur ಅವರಿಗೆ. ಇಷ್ಟೊತ್ತು ಪೂರಾ ಕೇಳಿಸ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. Bye.